ನೀನೇ ತಿಂದು ಬಂದೆ ಅಂದ ಮತ್ತೆ ನನ್ನ ಗುರುವಿನ ಹೆಸರು ಹೇಳ್ತೆ. ಯಾ ಗುರು ಯಾ ಶಿಷ್ಯರೋ ಮಗನ ಅಂದ. ಇಲ್ಲಪ್ಪ, ನಿಜವಾಗ್ಲೂ ನನ್ನ ಗುರುವಿ ಎಂದೂ ಬೇಡಲಾರಂತ ನನ್ನ ಗುರು ಬೇಡಕತ್ತೇನ, ಅದಕ್ಕೆ ಇನ್ನೊಂದು ಹೋಳಿಗೆ ನೀಡಪ್ಪ, ಇನ್ನೊಂದು ಹೋಳಿಗೆ ನೀಡು. ನೀನು ಗುರುವಿನ ಮೇಲೆ ಅಟ್ಟು ಭಕ್ತಿ ಅನ್ನತ್ತವ ಮನಿ ಮಾಲಕ. ಹೌದಪ್ಪ, ನನಗೆ ಆ ಗುರುವಿನ ಬಿಟ್ಟರೆ ಮತ್ತೇನು ಇಲ್ಲ ನನಗೆ. ಆಯ್ತು ಮಗನ, ಆ ಯಾವಾಗ ನಿನ್ನ ಗುರುವಿನ ಮೇಲೆ ಅಟ್ಟು ಭಕ್ತಿ ಅದಲ್ಲ, ಗುರುವಿಗಾಗಿ ಅಂದ್ರೆ ಹೋಳಿಗೆ ಬೇಡಕತ್ತಿದೆಯಲ್ಲ, ಹಂಗಿತ್ತು ಅಂದ್ರೆ ನಿನ್ನೊಂದು ಕಣ್ಣು ಕಿತ್ತು ಕೂಡ ಒಂದು ಹೋಳಿಗೆ ಕೊಡ್ತೀನಿ ಅನ್ನತ್ತ. ನೋಡ್ರ ಮನಿ ಮಾಲಕ, ಯಾವಾಗ ಅಂದ್ರೆ ನೀವು ಒಂದು ಕಣ್ಣು ಕಿತ್ತು ಕೊಡು ಒಂದು ಹೋಳಿಗೆ ಕೊಡ್ತೀನಿ ಅಂದ. ದೊಡ್ಡಪ್ಪ ಮಹಾರಾಜ ಅನ್ನತ್ತ, ಯಪ್ಪ ಇದಕ್ಕಿಂತ ಖುಷಿ ಮತ್ತೊಂದು ಏನದ ಅನ್ನತ್ತ. ಏನ್ರಿ ನಾಯಕ ಕಣ್ಣು ಕಿತ್ತು ಕೊಡ್ಲಿಲ್ಲ, ಈಗ ಯಾರ ಅಂತೀವಿ ಕೊಡ್ತೀರ ಕಣ್ಣು ಒಂದು ಚೊಮ್ಮೋಗ ಯಪ್ಪ. ಆ ಯಾ ಗುರು ಯಾ ಶಿಷ್ಯ ಏನ್ರಿ, ಯಾ ಗುರು ಇಲ್ಲ ಯಾ ಶಿಷ್ಯ ಇಲ್ಲ. ಈಗ ಶಿಷ್ಯರು ಹಂಗೆ ಆಗ್ಯಾರ, ಗುರುಗಳನ್ನ ಹಂಗೆ ಆಗ್ಯಾರ. ಹೇಳಿಲ್ರೇ ಒಮ್ಮೆ ಯಾವನ ಮನೆಗೆ ಅಂದ ಗುರು ಬಂದತ್, ಜಮ್ಕನಿ ಕಂಬಳಿ ಹಾಸಿದ್ರತ್ತು ಪೂಜಾಕ್. ಗುರುವಿನ ಕಣ್ಣು ಜಮ್ಕನಿ ಕಂಬಳಿ ಮ್ಯಾಗ ಕೂತತ್ತು. ಪೂಜೆ ಮಾಡ್ಕೊಳ್ಳೋದು ಬಿಟ್ಟು ಮಂತ್ರ ಅನ್ನೋದು ಬಿಟ್ಟು ಜಮ್ಕನಿ. ಈ ಕಡೆ ಬಂತನಾಳ ಶಂಕರಲಿಂಗ ಶಿವಗಳು ಶಿಷ್ಯರು. ಆ ಕಡೆ ಧಾರವಾಡ ಭಾಗದೊಳಗೆ ಗರಗದ ಮಡಿವಾಳಪ್ಪ, ನವಲುಗ ನಾಗಲಿಂಗಪ್ಪ, ಶಿಶುನಾಳದ ಶರೀಫ, ಏನ್ರಿ ಹುಬ್ಬಳ್ಳಿ ಸಿದ್ದಾರೂಢರು, ಇವ್ರು ನಾಲ್ಕು ಮಂದಿ ಬೇರೆನೆ. ಮತ್ತು ಈ ಕಡೆ ಕ ಈ ಕಡೆ ಕಲಬುರಗಿ ಜಿಲ್ಲಾಕ್ಕೆ ಬಂದ್ರಿ ಅಂತ ತಿಳ್ಕೊಂಡಂದ್ರ ಏನ್ರಿ ಕಡಕೋಳ ಮಡಿವಾಳಪ್ಪ, ಏನ್ರಿ ಕೊಯ್ನೂರು ಕೃಷ್ಣಪ್ಪ, ಏನ್ರಿ ಚೆನ್ನೂರು ಜಲಾಲ್ ಸಾಬ, ಏನ್ರಿ ಇವ್ರದೊಂದು ಬೇರೆನೆ. ಇವೆಲ್ಲ ಗಾಂಜಾ ಕಂಪ್ನಿ, ಕಲ್ಪನೆ ಇರಲಿ ಮಗ. ಆದ್ರೆ ಇವರೆಲ್ಲ ಎಂಥ ತಾಕತ್ತಿತ್ತು ಅಂತ ಅನ್ನೋದಕ್ಕೆ ನಿಮಗೆ ಹೇಳ್ತೇನೆ. ಆ ತಾಕತ್ತು ಪಡಿಬೇಕಾದ್ರೆ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಏನ್ರಿ ಬಂತ್ರಾಳ ಶಂಕರಲಿಂಗ ಶಿವಗಳು ಸೇವೆ ಮಾಡ್ತಿದ್ರ. ಏನು ಪಡಿಲಕ್ಕ? ಬರೀ ಅವರಿಂದ ಮಂತ್ರ ಉಪದೇಶ ಪಡ್ಯಾಕ ಏನ್ರಿ ಶಂಕರಲಿಂಗ ಶಿವಗಳು ಸೇವಾ ಮಾಡ್ತಿದ್ರು. ಎಟ್ರ ಮಟ್ಟಿಗೆ ಅಂದ್ರೆ ಸೇವಾ ಮಾಡ್ತಿರ ತಗೊಂಡು ಕೇಳಿದ್ರ ನಿಮಗೆ ಆಶ್ಚರ್ಯ ಹೇಳ್ತೀನಿ. ಅವಾಗೆಲ್ಲ ಈಗೆಲ್ಲ ಕಾರುಗಳು ಬಂದವ, ಇದು ಬಂದವ, ಗುರುಗಳದಿಂದ ಎಲ್ಲ ಪೂಜೆ ಸಾಮಾನುಗಳನ್ನು ಹೆಗಲಿ ಮ್ಯಾಗಿಂದ ಹೊತ್ತುಕೊಂಡು ಮುಂದೆ ಮುಂದೆ ಗುರುಗಳು ಹಿಂದಿಂದ ಶಿಷ್ಯ ನಡ್ಕೋತಿಂದ ಹೋಗ್ತಿದ್ರು. ಅವಾಗೆಲ್ಲ ಹಳ್ಳಿಗಿಂದ ಏಕರಾತ್ರಿ, ಪಟ್ಟಣಕ್ಕಿಂತ ಪಂಚರಾತ್ರಿ ಮಾಡ್ತಾ ಮಾಡ್ತಾ ಏನ್ರಿ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ, ಅವಾಗ ಇನ್ನ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಇದ್ದಿದ್ದಿಲ್ಲ, ಏನ್ರಿ ಗುರ್ಲಿಂಗಪ್ಪ ತಗೊಂಡವ್ರ ಹೆಸರಿತ್ತು ಕನ್ನೊಳ್ಳಿ ಒಳಗ. ಇವರು ಲಿಂಗಾಯತ್ ಉಪ್ಪಾರು, ಲಚ್ಚಣ ಸಿದ್ದಪ್ಪ ಮಹಾರಾಜ ಪಂಚಾಳರು, ಏನ್ರಿ ಕೃಷ್ಣಪ್ಪ ಮಹಾರಾಜ ತಗೊಂಡ್ರೆ ನಾವು ಬ್ರಾಹ್ಮಣರು. ಹಿಂಗೆಲ್ಲ ಅಲ್ಲಿ ಜಾತಿ ಭೇದ ಒಬ್ಬ ಗುರುವಿನನ್ನ ಪಡೆಯಾಕ ಅಲ್ಲಿ ಯಾವ ಜಾತಿ ಭೇದ ಅಂತಕ್ಕಂಥ ಯಾವ ಕೂಡ ಇದ್ದಿದ್ದಿಲ್ಲ. ಅವಾಗೆಲ್ಲ ಗುರು ಆಗಿರ್ತಕ್ಕಂಥವ್ರು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಮಾಡ್ತಾ ಹಳ್ಳಿ ಹಳ್ಳಿಗಳನ್ನು ಸಂಚಾರ ಮಾಡಿ ಏನು ಮಾಡ್ತಿದ್ರು ಹೊತ್ತುಕೊಂಡ ಕೇಳಿದ್ರ ಜನತೆಗೆಲ್ಲ ಧರ್ಮದ ಉಪದೇಶ ಮಾಡ್ತಿದ್ರು. ಏನು ಉಪದೇಶ ಮಾಡೋದು ಧರ್ಮದ ಉಪದೇಶ? ಏನ್ರಿ ಬರೀ ಅಂದ ಸ್ವಾಮಿಗಳಂದ ಹಂಗ ಹಳ್ಳಿ ಹಳ್ಳಿಗೆ ಅಂದ ಹೋಗಿ ಅಂದ ಭಿಕ್ಷೆ ಬೇಡ್ತಿದ್ರತ್ತಂದ್ರೆ ಏನು ನೀವು? ಇಲ್ಲ, ಯಾವುದು ಕೂಡ ಭಿಕ್ಷೆ ಬೇಡ್ತಿದ್ದಿಲ್ಲ ಅವರು. ಅವ್ರಿಗೇನು ಒಟ್ಟಂದ ಜನ ಧರ್ಮವಂತರಾಗಬೇಕು, ಎಲ್ಲರೂ ಕೂಡ ಲಿಂಗ ದೀಕ್ಷೆ ಅಂತಕ್ಕಂಥ ಪಡ್ಕೋಬೇಕು, ಇವರೆಲ್ಲ ದೇವರಾಗಬೇಕು ಅನ್ನುವಂಥ ಭಾವನೆ ಬಂತ್ರಾಳದ ಶಂಕರಲಿಂಗ ಸೇವೆಗಳ ಹತ್ರ ಇತ್ತು. ಅವ್ರ ಸೇವಾಕ್ಕೆ ಅಂತ ದೊಡ್ಡಪ್ಪ ಮಹಾರಾಜರಿದ್ರು.
ಹಿಂಗೆಲ್ಲ ಹೆಗಲ ಮ್ಯಾಗ ಗಂಟು ಇಟ್ಕೊಂಡು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಆರು ವರ್ಷಗಳ ಪರ್ಯಂತರವಾಗಿ ಶಂಕರಲಿಂಗ ಸೇವಕಗಳ ಜೊತೆಯೊಳಗನೆ ಅವ್ರ ಜೊತೆಯೊಳಗನೆ ತಿರುಗಾಡೋದು ಏನ್ರಿ, ಅವ್ರು ಅವ್ರು ಹೇಳಿದ್ದನ್ನೇ ಕೇಳೋದು, ಅವ್ರು ಸೇವೆ ಮಾಡ್ಕೋತಿದ್ರು. ಆದ್ರೆ ಆರು ವರ್ಷ ಆದ್ರೂ ಕೂಡ ಆ ಶಂಕರಲಿಂಗ ಸೇವಕಗಳು ಇವನ ಕಿವ್ಯಾಗ ದೊಡ್ಡಪ್ಪ ಮಾಡಿದ್ರೆ ಕಿವ್ಯಾಗ ಮಂತ್ರ ಉಪದೇಶ ಮಾಡಲೇ ಇಲ್ಲ, ಲಿಂಗ ಕಟ್ಟಲೇ ಇಲ್ಲ. ನೋಡ್ರಿ, ಅದು ಅಟ್ರ ಸಲುವಾಗಿ ನಂದು ಆರು ವರ್ಷದಿಂದ ಸೇವೆ ಮಾಡ್ರ ಲಚ್ಚ ಯಾವ ಕನ್ನೊಳ್ಳಿ ದೊಡ್ಡಪ್ಪ ಮಾರಾದ್ರು. ಒಂದು ದಿವಸದಿಂದ ಏನಾಗ್ಯದ ತಗೊಂಡ ಕೇಳಿದ್ರ ಏನ್ರಿ, ಇದೇ ಭಾಗದೊಳಗೆ ಏನ್ರಿ ಇಂಡಿ ಭಾಗದೊಳಗೆ ಅಜ್ಜರ್ ಯಾತ್ರೆ ಬೆಳೆಸ್ಯಾರ ಶಂಕರಲಿಂಗ ಶಿವಗಳು. ಅವ್ರ ಜೊತೆಯೊಳಗೆ ಅಂದ ದೊಡ್ಡಪ್ಪ ಮಹಾರಾಜ ಅಂದ ಗಂಟೆ ಹೆಗಲಿಗೆ ಹಾಕೊಂಡು ನಡ್ಕೋಂತಂದ ಹೋಗೋದು. ಅವಾಗ ಕುದುರೆ ಇದ್ದಿದ್ದಿಲ್ಲ, ಏನೂ ಇದ್ದಿಲ್ಲ, ನಡೀತಿದ್ರು. ಯಾವಾಗಿಂದ ಒಂದು ಊರು ಬಂತಲ್ಲಿ ಏನ್ರಿ, ಮಹಾರಾಷ್ಟ್ರ ಬಾರ್ಡ್ರದೊಳಗೆ ಒಂದು ಊರದ, ಒಂದು ಊರು ಬತ್ತು. ಆ ಊರು ಬಂದ ಬಳಕ ಆ ಗುರುಗಳಂದ್ರು, ಗುರುಲಿಂಗ, ಅವ್ರ ಹೆಸರು ಮೊದಲು ದೊಡ್ಡಪ್ಪ ಮಹಾರಾಜ ಇದ್ದಿಲ್ಲ, ಲಚ್ಚಣ ಸಿದ್ದಪ್ಪ ಮಹಾರಾಜ ಅವ್ರಿಗೆ ದೊಡ್ಡಪ್ಪ ತಗೊಂಡ ಹೆಸರು ಇಟ್ಟಿದ್ದು. ಏನ್ರಿ ಯಾಕೆ ಹೆಸರಿಟ್ಟರು ಅಂತ ತಿಳ್ಕೊಂಡ್ರೆ, ಲಚ್ಚಣ ಸಿದ್ದಪ್ಪ ಮಹಾರಾಜರು ಶ್ರೀಶೈಲಕ್ಕೆ ಹೋಗುವಂಥ ಪ್ರಸಂಗದೊಳಗೆ ಕದಳಿ ವನದೊಳಗಂದ ಯಾವ ಅದು ಕಮರಿ ಕೊಳ್ಳತ್ತೇನು, ಕಮರಿ ಕೊಳ್ಳ, ಕಮರಿ ಕೊಳ್ಳದೊಳಗೆ ಅಂದ ಬೀಳುವಂಥ ಪ್ರಸಂಗದೊಳಗೆ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಇಲ್ಲೇ ಕನ್ನೊಳ್ಳೆ ಕೂತೆ ದೊಡ್ಡಪ್ಪನಿಂದ ಯಾವ ಲಚ್ಚಣ ಸಿದ್ದಪ್ಪ ಮಹಾರಾಜನ ಎತ್ತಿ ಹಿಡಿದಿದ್ರತ್ತ ಅವ್ರು ಬೀಳಾಗಲ್ಲಿ. ಏನ್ರಿ ಬೀಳುವಂಥ ಪ್ರಸಂಗದೊಳಗ ದೊಡ್ಡ ಗುರಿಯ ಬಿದ್ದು ಬಿಟ್ನೋ ಮಗನ ಅನ್ನತ್ತ. ಹಿಂಗೆ ಕಮರಿ ಕೊಳದಾಗ ಬೀಳಾಗ ಯಾತ್ರಕ್ಕೆ ಹೋಗ್ಯಾರ, ಕಮರಿ ಕೊಳದೊಳಗೆ ಅಂದ ಬೀಳಾಗದ ಗುರಿಯ ಬಿದ್ದು ಬಿಟ್ನೋ ಮಗನ ಅನ್ನತ್ತ, ನೀ ಹಂಗೆ ಬೀಳಿತೋ ಮಗನ ತಂದು ಇಲ್ಲೇ ಕಣ್ಣೊಳೆ ಕುತ್ಕೊಂಡು ಹಿಂಗೆ ಎತ್ತಿ ಹಿಡಿದ್ರ ಆ ಲಚ್ಚಣ ಸಿದ್ದಪ್ಪ ಮಹಾರಾಜ ಶ್ರೀಶೈಲದಾಗ ಅಂತರ್ಲಿ ನಿಂತಿದ್ನತ್ತ. ಏನ್ರಿ ಅಟ್ಟು ತಾಕತ್ವನ್ರ ಅವರು. ಅದಕ್ಕಾಗಿ ನೀ ನೀ ಬರೇ ಗುರುಲಿಂಗಪ್ಪ ಅಲ್ಲ ಓಯಪ್ಪ, ನೀ ದೊಡ್ಡಪ್ಪಿದೆ ನೀ ದೊಡ್ಡಪ್ಪಿದೆ ಅಂತ ತಿಳ್ಕೊಳೋದು ಅವಾಗಿಂದ ದೊಡ್ಡಪ್ಪ ಮಹಾರಾಜರ ತಿಳ್ಕೊಂಡು ಹೆಸರು ಬತ್ತವ್ರಿಗೆ. ಯಾವಾಗಿಂದ ಶಂಕರಲಿಂಗ ಶಿವಗಳಂದ್ರು ಆ ಗುರುಲಿಂಗ ಮತ್ತು ಇಲ್ಲೇ ಬಾವಿ ಕಾಣ್ತಾ ಮುಂಜಾನೆ ಎಂಟು ಗಂಟೆ ಒಂಬತ್ತು ಗಂಟೆನ ಆಗಿತ್ತು, ಒಂಬತ್ತು ಗಂಟೆ ಆಗಿತ್ತು. ಮತ್ತು ಇಲ್ಲೇ ಬಾವಿ ಕಾಣ್ತದ, ಗಿಡದ ನೆರಳು ಅದ, ಮತ್ತು ನಾ ಇಲ್ಲೇ ಜಳಕ ಮಾಡಿಬಿಡ್ತೀನಿ, ಒಂದು ಎರಡು ಮನೆ ಕಂತಿ ಭಿಕ್ಷೆ ಮಾಡ್ಕೊಂಬಾ. ಹೋ ಕಂತಿ ಭಿಕ್ಷೆ ಮಾಡ್ಕೊಂಡು ಬಾ. ನಿಮಗೆ ಇವ್ರದೊಂದು ಆಶ್ಚರ್ಯ ಹೇಳ್ತೀನಿ, ನಿಮ್ಮ ಲಚ್ಚಣ ಸಿದ್ದಪ್ಪ ಮಹಾರಾಜು ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜದು, ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ ಗ್ವಾಡಿ ಕಟ್ಟವ, ಲಚ್ಚಣ ಸಿದ್ದಪ್ಪ ಮಹಾರಾಜರಂದ ಅದಕ್ಕೆ ಮ್ಯಾಲಿಂದ ಜಂತಿ ಹಾಕೋರು. ನೀವು ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಕನ್ನೊಳ್ಳಿ ಒಳಗೆ. ನಮ್ಮಲ್ಲಿ ಶಂಕರಪ್ಪ ಸೌಕರ ತಗೊಂಡು ಕೊಲ್ರವ್ರ ಮನಿತನ, ಅದ್ರ ರೆಡ್ಡಿ ಮನಿತನ, ಅವ್ರಿಗೆ ಹೋಗಿ ಅವ್ರ ಮನೆ ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ಲ ಲಚ್ಚಣ ಸಿದ್ದಪ್ಪ ಮಹಾರಾಜನ ಬಳಿ ಎಂಥ ಕಲೆ ಇತ್ತು ಏನ್ರಿ, ಈ ದೊಡ್ಡಪ್ಪ ಮಹಾರಾಜನ ಎಂಥ ಗ್ವಾಡಿ ಕಟ್ಟೆನ ಅನ್ನೋದನ್ನ ನಮ್ಗೆ ನೋಡ್ಲಿಕ್ಕೆ ಇವತ್ತು ಕೂಡ ಸಿಗ್ತದೆ. ಯಾವಾಗ ಇವರೆಲ್ಲ ಗ್ವಾಡಿ ಕಟ್ಟೋದು ಹೆಂಗ, ಪಗಾರ ತೊಗೊಂಡು ಗ್ವಾಡಿ ಕಟ್ಟೋದಿಲ್ಲ, ತಲೆಗಿರ್ಲಿ ನಿಮ್ಗೆ, ಪಗಾರ ತೊಗೊಂಡು ಗ್ವಾಡಿ ಕಟ್ಟೋದಿಲ್ಲ. ಮೂರು ಹೊತ್ತು ಊಟ ಕೊಡಬೇಕು, ಸೇದಕ್ಕೆ ಗಾಂಜಾ ಕೊಡ್ಬೇಕು. ಏನ್ರಿ ಗಾಂಜಾ ಕೊಟ್ಟು ಮೂರು ಹೊತ್ತು ಊಟ ಕೊಟ್ರತ್ತಂದ್ರೆ ಏನ್ರಿ ಏಳು ದಿವ್ಸ ಬೇಕು ಆರು ದಿವ್ಸ ಅವ್ರ ಮನಿನೇ ಕಟ್ಟೋದು. ಲಚ್ಚಣ ಸಿದ್ದಪ್ಪ ಮಹಾರಾಜರು ಹಂಗೇನೆ, ಅವನು ಯಾರ ಬಲ್ಲಿ ರೊಕ್ಕ ತೊಗೊಂಡಿಲ್ಲ, ಜ ಜಂತಿ ಕೆಲಸ ಮಾಡಿದ್ರ ರೊಕ್ಕನೇ ತೊಗೊಂಡಿಲ್ಲ. ಅವರು ಮೂರು ಹೊತ್ತು ಊಟ ಏನ್ರಿ ಬಿಟ್ರಂದ ಇದೇನಂತೀವಿ ಗಾಂಜಾ ಕೊಟ್ರ ಸಾಕು, ಅವ್ರ ಮನಿದೆ ಅಂದ್ರೆ ಜಂತಿ ಇದು ಮಾಡವು.
ಅಂಥವ್ರು ಇವರೆಲ್ಲ. ಇವ್ರು ರೊಕ್ಕಕ್ಕಾಗಿ ಅಂದ ಆಸೆ ಪಟ್ಟವರಲ್ಲ, ಬಂಗಾರಕ್ಕಾಗಿ ಅಂದ ಆಸೆ ಪಟ್ಟವರಲ್ಲ. ಏನ್ರಿ ಕನ್ನೊಳ್ಳಿ ದೊಡ್ಡಪ್ಪ ಮಾರಾದ್ರೆ ಹಿಂಗ ಹಿಂಗೆ ಇಷ್ಟುದ್ದ ಅಂದ್ರೆ ಚಿಲಿಮಿ ನನ್ನ ನಮ್ಮಲ್ಲಿ ಜ ಜಗಲಿ ಮ್ಯಾಗ ಗದ್ಗೆ ಮ್ಯಾಗ ಅದ ಮಡದಾಗ ಏನ್ರಿ ಆ ಇಟ್ಟುದ್ದು ಚಿಲಿಮಿ ಹಿಂಗೆ ಒಂದು ಸಾರಿ ಒಂದೇ ದುರುಕಿ ಜೊಗ್ಗಿ ಬಿಟ್ರೆ ಹಿಂಗೆ ಬ್ಯಾಟ್ರಿ ಬೆಳಕು ಬಿದ್ದಂಗೆ ಬೀಳ್ತಿತ್ತ. ಏನ್ರಿ ಮುಂದೆ ಬ್ಯಾಟ್ರಿ ಬೆಳಕು ಬಿದ್ದಂಗೆ ಅಂದ್ರೆ ಬೀಳ್ತಿತ್ತು. ಒಂದೇ ದುರುಕಿ ಅಂದ್ರೆ ಜಗ್ಗಿ ಹಿಂಗೆ ಕೈಯಾಗ ಹೊಡೆದ್ರ ಅವ್ರು ಸೇದಿರ್ತಕ್ಕಂಥ ಗಾಂಜಾದ ಪುಡಿ ಏನಿತ್ತಲ್ಲ ಅದೆಲ್ಲ ಬಂಗಾರದ ಹಾಕಿತ್ತ, ಮಕ್ಕಳಿಗೆಲ್ಲ ಕೊಡ್ತಿದ್ರತ್ತ. ಏನ್ರಿ ಬಂಗಾರ ಹಾಕಿತ್ತದ ಬೂದಿ. ಅಂಥ ವ್ಯಕ್ತಿ ದೊಡ್ಡಪ್ಪ ಮಹಾರಾಜರು. ಯಾವಾಗ ನಿಮಗೊಂದು ಆಶ್ಚರ್ಯ ಹೇಳ್ತೀನಿ, ಆ ದೊಡ್ಡ ಮತ್ತು ಗುರುಲಿಂಗನ ಇಲ್ಲೇ ಬಾವಿ ಅದ ಸ್ನಾನ ಮಾಡ್ತೀನಿ, ನೀವು ಹೋಗಿ ಅಂದ ಭಿಕ್ಷೆ ಬಿಡ್ಕೊಂಡ್ ಬಾ. ಹ್ಞೂನಪ್ಪ ತಿಳ್ಕೊಂಡಂದು ಇವ ಗುರುಲಿಂಗಪ್ಪ ಮಹಾರಾಜ್ ಹೋದನು. ಯಾವಾಗಂದ ಹೋದ, ಹೋಗುದ್ರೊಳಗೆ ಒಂದಿನೇ ಮನೆಗೆ ಹೋಗ್ಬೇಕನ್ನೋದ್ರಾಗ ಆ ಮನೆ ಶೃಂಗಾರ ಮಾಡಿದ್ರು. ಮ ಇಡೀ ಮನೆಗೆ ಅಂದ ತಳಿರು ತೋರಣ ಕಟ್ಟ್ಯಾರ, ಬಾಳೆ ದಿಂಡು ಕಟ್ಟ್ಯಾರ, ಎಂಟು ತೆಂಗಿನ ಗರಿ ಅದು ಕಟ್ಟ್ಯಾರ. ಅವ್ರ ಮನ್ಯಾಗ ಏನೋ ಕಾರ್ಯಕ್ರಮ, ಯಾವಾಗಿಂದ ಏನೋ ಕಾರ್ಯಕ್ರಮ. ಮತ್ತು ಇವನು ಸಾಧು, ದೊಡ್ಡಪ್ಪ ಮಹಾರಾಜನು ಕೂಡ ಸಾಧುನೇ. ಯಾವಾಗಂದ ಇವ ಏನು ಮಾಡ್ದ, ನೇರವಾಗಿ ಅಂದ ಅವ್ರ ಮನೆ ಮುಂದೆ ಹೋಗಿ ನಿಂತು ಭಿಕ್ಷಾಂದೇಹಿ ಅಂದ. ಯಾವಾಗಿಂದ ಭಿಕ್ಷಾಂದಿ ಎತ್ತುಕೊಂಡು ಅಂದಾಗ ಅವಾಗಂದ ಮನೆ ಎದುರಿಗೆ ಅವ ಮನೆ ಗೌಡ ಆ ಕಟ್ಟಿಗೆ ಅಂದ ಕುಂತಿದ್ದ. ಮನೆಗೆ ಹೆಂಡತಿ ಕರೆದ. ಅಂದ್ರೆ ಇವತ್ತು ಕಾರ್ಯಕ್ರಮದ ಅವ್ರ ಮನ್ಯಾಗ ಹೋಳಿಗೆ ಮಾಡಿದ್ರು. ಯಾವಾಗಿಂದ ಹೋಳಿಗೆ ಮಾಡಿದ್ರು ಆ ಮನ್ಯಾಗಿರ್ತಕ್ಕಂಥ ತನ್ನ ಹೆಂಡತಿಗಂದ ಕರೆದ, ಏನ ಇಲ್ಲಿ ಬಾ ಇಲ್ಲಿ, ಆ ಸುರ್ವಿಗಂದ ಯಾರೋ ಸಾಧು ಬಂದಾರ, ಮತ್ತೆ ಹೆಂಗೂ ಮನ್ಯಾಗಂದ ಕಾರ್ಯಕ್ರಮ ಅದ, ಇನ್ನ ಜಂಗಮನ ಉಣ್ಣಕ್ಕೆ ಅಂದ ಲೇಟ್ ಹಾಕದ, ಅದಕ್ಕೆ ಮೊದಲು ಮಾಡಿದ್ದೆ ಅಂದ ಹೋಳಿಗೆ ನಿತ್ತಲ್ಲ ಅದನ್ನು ತಂದು ಆ ಸಾಧುಗೆ ನೀಡತ್ತಿಕೊಳೋದು. ಒಂದು ಹೋಳಿಗೆ ಏನು ಮಾಡಿದಲ್ಲ ಅದು ತಂದು ಸಾಧುಗೆ ನೀಡತ್ತಿಕೊಳೋದು. ಹೂನ್ರಿ ಎತ್ತಿಕೊಳೋದು. ಪಾಪ ಸುಡ ಸುಡ ಹೋಳಿಗೆ ತಂದು ಆ ಗುರುಲಿಂಗ ದೊಡ್ಡಪ್ಪ ಮಹಾರಾಜನ ಆ ಜೋಳಿಗೆಗೆ ಅಂದ ಹಾಕಿದ್ರು. ಅದನ್ನ ನೋಡ್ದವ ಸುಡ್ತಿತ್ತು ಹೋಳಿಗೆ. ದೊಡ್ಡಪ್ಪ ಮಹಾರಾಜ ಅಂದ, ಇದು ಹಿಂಗೆ ಇನ್ನೊಂದು ನಾಲ್ಕು ಮನೆ ತಿರುಗಾಡೋದ್ರಾಗ ಇದು ಹೋಳಿಗೆ ಆರ್ತದ, ಯಾಕಂದ್ರೆ ಅಪ್ಪ ಹಸ್ತ ಕುಂತಾನ, ಅದಕ್ಕೆ ಇದೊಂದು ಹೋಳಿಗೆ ನೀಡಿ ಆ ಆಮೇಲಿಂದ ಮತ್ತೆ ನಾಲ್ಕು ಮನೆಗೆ ಅಂದ ಹೋದ್ರೈತೆ ತಂದು ಅದು ಸುಡ ಹೋಳಿಗೆ ತೊಗೊಂಡು ಜೋಳಿಗೆ ತೊಗೊಂಡು ಓಡಿ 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 ಏನ್ರಿ ಗುರುಗಳು ಇದ್ದ ಜಾಗಕ್ಕಿಂದ ಬಂದ. ಬಂದ ಕೂಡಲೇ ಆ ಯಾಕೋ ಇಡೀ ಜಲ್ದಿ ಬಂದಲ್ಲ ದೊಡ್ಡ ಅಂದ್ರು. ಆ ಇಲ್ಲಪ್ಪ ಸುಡ ಹೋಳಿಗೆ ಅದ, ಅದಕ್ಕೆ ಇದು ಮತ್ತೆ ನಾಲ್ಕು ಮನೆ ತಿರುಗಾಡ್ಲಕತ್ತಂದ್ರೆ ಅದು ಆರಿ ಬಿಡ್ತದ, ಅದಕ್ಕೆ ನೀ ಇದೊಂದು ಹೋಳಿಗೆ ಊಟ ಮಾಡ್ಯಪ್ಪ, ನೀವು ಊಟ ಮಾಡು, ಮತ್ತೆ ನಾ ಹೋಗಿ ಬರ್ತೀನಿ. ಆಯ್ತು ತಿಳ್ಕೊಂಡಂದು ಅವರು ಪ್ರಸಾದ ಬಟ್ಟಲ್ದಾಗ ಗಂಗಳದಾಗ ನೀಡಿದ್ರು. ಅದೊಂದು ಹೋಳಿಗೆ ಊಟ ಮಾಡಿದ್ರು ಶಂಕರಲಿಂಗ ಸ್ವಾಮಿಗಳು. ಯಾವಾಗಿಂದ ಅದೊಂದು ಹೋಳಿಗೆ ಊಟ ಮಾಡಿದ್ರು, ಆ ಮಾಡಿದ ಕೂಡಲೇ ನಾ ದೊಡ್ಡ ಅಂದ್ರು. ಯಪ್ಪ ಅಂದ, ಯಾಕೋ ಇದು ಇನ್ನೊಂದು ಹೋಳಿಗೆ ಕೇಳಕತ್ತದ ನೋಡುವ ಮಗನ ನೋಡ್ರಿ. ಇದು ಅಂದ್ರೆ ಯಾವುದು ಶರೀರ ರೀ. ನಾ ನನಗೆ ಇನ್ನೊಂದು ಹೋಳಿಗೆ ಬೇಕಲ್ಲಿಲ್ಲ, ಮಾತಿನೊಳಗೆ ಅಂದ್ರೆ ಭಾಳ ವ್ಯತ್ಯಾಸ ಅದ, ಕಲ್ಪನೆ ಇರಲಿ ಮಗ. ನನಗೆ ಬೇಕು ಅಂತ ತಿಳ್ಕೊಂಡ್ರೆ ತಪ್ಪಾಗದ, ಇದಕ್ಕೂ ಬೇಕು ಅಂತ ತಿಳ್ಕೊಂಡ್ರೆ ಇದೇ ಬೇರೆ, ನಾನೇ ಬೇರೆ, ಈ ಶರೀರ ಬೇರೆ. ನೋಡ್ರಿ ಅವ್ರ ಕಲ್ಪನೆ ಅಂತ ಅದು ಮಾತಾಡೋದ್ರೊಳಗೂ ಕೂಡ ಪರಿ ಅದ. ಏನ್ರಿ ನಾ ಏನ್ ನನಗೆ ಇನ್ನೊಂದು ಹೋಳಿಗೆ ಬೇಕು ನೋಡು ಅಂತ ತಿಳ್ಕೊಂಡ್ರ ಇದು ಅರ್ಥ ಅಪಾರ್ಥ ಆಕದ. ಆದ್ರ ಇದಕ್ಕೆ ಬೇಕಾಗ್ಯದ ಹೋಳಿಗೆ ತಿಳ್ಕೊಂಡಂದು ಯಾಕೋ ದೊಡೆ ಇನ್ನೊಂದು ಹೋಳಿಗೆ ಬೀಳ್ಲಕತ್ತದ ನೋಡುವ ಈ ಶರೀರ ಅಂದ್. ಯಪ್ಪ ನೀ ಚಿಂತೆ ಮಾಡ್ಬೇಡಿ, ಹಿಂಗೆ ಹೋದವ್ ಹಿಂಗೆ ಬರ್ತೀನಿ ತಿಳ್ಕೊಂಡು ಹೋದ. ಹೋಗಿ ಅವ್ರ ಮನೆ ಮುಂದೆ ನಿಂತ, ಹೋಗಿ ಮತ್ತೆ ಅವ್ರ ಮನೆ ಮುಂದೆ ನಿಂತು ಭಿಕ್ಷಾಂದೇಹಿ ಅಂದ.
ಯಾವಾಗಿಂದ ಭಿಕ್ಷಾಂದ ಎತ್ತುಕೊಂಡಂದಾಗ ಅವಾಗ ಅವ ಮನಿ ಮಾಲಕ ನೋಡ್ದ, ನೀ ಅಗಳೇ ಬಂದವನೆಲ್ಲ ನೀ ಸಾಧು ಅಂದ. <laughs> ಹೌದಪ್ಪ ಹೌದು ಮಗನ, ಏನೋ ಸುರುವಿಗೆ ಬಂದಿದೆ ಎತ್ತುಕೊಂಡಂದು ಒಂದು ಹೋಳಿಗೆ ನೀಡಿದ್ರ ರುಚಿ ಹತ್ತಂದ ಮತ್ತೆ ಮತ್ತೆ ಅಂದ ನನ್ನ ಮನೆಗೆ ಬಂದ್ರೆ ನಿನಗೆ ಹಂಗೆ ನೀಡ್ತಾರೋ ಮಗನ, ನೀಡಂಗಿಲ್ಲ ನಡಿ ಅಂದ. ಇಲ್ಲಪ್ಪ ಹಂಗೆ ಮಾಡಕ್ಕೆ ಹೋಗ್ಬೇಡ, ಆ ಗುರು ಎಂದೂ ಬೇಡಲಾರ್ದಂತ ನಮ್ಮಪ್ಪ ಇವತ್ತ ಇನ್ನೊಂದು ಹೋಳಿಗೆ ಬೇಡಕತ್ತಾನ, ಅದಕ್ಕೆ ಇನ್ನೊಂದು ಹೋಳಿಗೆ ಕುಡಿಯಪ್ಪ ಅಂದ. ಅವಾಗ ನಮ್ಮ ಮನೆ ಮಾಲಕ ಅಂದ, ಮಗನ ಹಂಗೆ ಕೊಡಂಗಿಲ್ಲ, ಯಾ ಗುರು ಯಾ ಶಿಷ್ಯ ನಿನಗೆ ತಿನ್ನ ಏನ್ರಿ, ನೀನೇ ತಿಂದು ಬಂದೆ ಅಂದ ಮತ್ತೆ ನನ್ನ ಗುರುವಿನ ಹೆಸರು ಹೇಳ್ತೆ, ಯಾ ಗುರು ಯಾ ಶಿಷ್ಯರೋ ಮಗನ ಅಂದ. ಇಲ್ಲಪ್ಪ ನಿಜವಾಗ್ಲೂ ನನ್ನ ಗುರುವಿ ಎಂದೂ ಬೇಡಲಾರಂತ ನನ್ನ ಗುರು ಬೇಡಕತ್ತಾನ, ಅದಕ್ಕೆ ಇನ್ನೊಂದು ಹೋಳಿಗೆ ನೀಡಪ್ಪ, ಇನ್ನೊಂದು ಹೋಳಿಗೆ ನೀಡು, ನೀನು ಗುರುವಿನ ಮೇಲೆ ಅಟ್ಟು ಭಕ್ತಿ ಅನ್ನತ್ತವ ಮನೆ ಮಾಲಕ. ಹೌದಪ್ಪ ನನಗೆ ಆ ಗುರುವಿನ ಬಿಟ್ಟರೆ ಮತ್ತೇನು ಇಲ್ಲ ನನಗೆ. ಆಯ್ತು ಮಗನ, ಆ ಯಾವಾಗ ನಿನ್ನ ಗುರುವಿನ ಮೇಲೆ ಅಟ್ಟು ಭಕ್ತಿ ಅದಲ್ಲ, ಗುರುವಿಗಾಗಿ ಅಂದ ಹೋಳಿಗೆ ಬೇಡಕತ್ತಿದೆಯಲ್ಲ, ಹಂಗಿತ್ತು ಅಂದ್ರೆ ನಿನ್ನೊಂದು ಕಣ್ಣು ಕಿತ್ತು ಕೂಡ ಒಂದು ಹೋಳಿಗೆ ಕೊಡ್ತೀನಿ ಅನ್ನತ್. ನೋಡ್ರ ಮನೆ ಮಾಲಕ, ಯಾವಾಗ ಅಂದ್ರೆ ನೀವು ಒಂದು ಕಣ್ಣು ಕಿತ್ತು ಕೊಡು ಒಂದು ಹೋಳಿಗೆ ಕೊಡ್ತೀನಿ ಅಂದ. ದೊಡ್ಡಪ್ಪ ಮಹಾರಾಜ ಅನ್ನತ್ತ, ಯಪ್ಪ ಇದಕ್ಕಿಂತ ಖುಷಿ ಮತ್ತೊಂದು ಏನದ ಅನ್ನತ್ತ. ಏನ್ರಿ ನಾಯಕ ಕಣ್ಣು ಕಿತ್ತು ಕೊಡ್ಲಿಲ್ಲ ಈಗ ಯಾರ ಅಂತೀವಿ ಕೊಡ್ತೀರ ಕಣ್ಣು ಒಂದು ಚೊಮ್ಮೋಗ ಯಪ್ಪ. ಹಾ ಯಾ ಗುರು ಯಾ ಶಿಷ್ಯ ಏನ್ರಿ, ಯಾ ಗುರು ಇಲ್ಲ ಯಾ ಶಿಷ್ಯ ಇಲ್ಲ. ಈಗ ಶಿಷ್ಯರು ಹಂಗೆ ಆಗ್ಯಾರ, ಗುರುಗಳನ್ನ ಹಂಗೆ ಆಗ್ಯಾರ. ಹೇಳಿಲ್ರೇ ಒಮ್ಮೆ ಯಾವನ ಮನೆಗೆ ಅಂದ ಗುರು ಬಂದತ್, ಜಮ್ಕನಿ ಕಂಬಳಿ ಹಾಸಿದ್ರತ್ತು ಪೂಜಾಕ್. ಗುರುವಿನ ಕಣ್ಣು ಜಮ್ಕನಿ ಕಂಬಳಿ ಮ್ಯಾಗ ಕೂತತ್ತು. ಪೂಜೆ ಮಾಡ್ಕೊಳ್ಳೋದು ಬಿಟ್ಟು ಮಂತ್ರ ಅನ್ನೋದು ಬಿಟ್ಟು ಜಮ್ಕನಿ ಹಾಸಕಾಯ್ತು, ಕಂಬಳಿ ಹೊಚ್ಕೊಳಕಾಯ್ತು, ಜಮ್ಕನಿ ಹಾಸಕಾಯ್ತು, ಕಂಬಳಿ ಹೊಚ್ಕೊಳಕಾಯ್ತು. ಅವ ಶಿಷ್ಯ ಅಂದ, ಯಪ್ಪೋ ನಾನು ಗುರುವಿನ ಕಣ್ಣು ಜಮ್ಕನಿ ಕಂಬಳಿ ಮೇಲೆ ಬಿದ್ದದಲ್ಲ. ಅವ ಅನ್ನತ, ಅವ್ರು ಎತ್ತ ಕುದುರೆ ಮ್ಯಾಗ ಬಂದಿದ್ರು ಅವರು. ಇವ ಶಿಷ್ಯ ಚಲೋ ಮಾಡ್ದ, ಎತ್ತು ಓಡ್ಲಕ್ಕಾಯ್ತು, ಕುದುರೆ ಕುಂದ್ರಲಕ್ಕಾಯ್ತು, ಎತ್ತು ಓಡ್ಲಕ್ಕಾಯ್ತು, ಕುದುರೆ ಕುಂದ್ರಲಕ್ಕಾಯ್ತು. ಇವ ಗುರು ವಿಚಾರ ಮಾಡ್ದ, ಜಮ್ಕನ್ ರೇಟಲ್ಲಿ, ಕುದುರೆ ರೇಟಲ್ಲಿ, ಏನ್ರಿ ಎತ್ತಿನ ರೇಟಲ್ಲಿ, ಕಂಬಳಿ ರೇಟಲ್ಲಿ, ಏ ಇದು ಭಾಳ ಇದು ಹಾಕದ, ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ, ನಂದು ನನಗೆ ಇರಲಿ ನಿಂದು ನಿನಗೆ. ಅವ ಗುರು ಸುಮ್ ಬಿಡ್ಲಿಲ್ಲ. ಅವನು ಅಂದ ಶಿಷ್ಯ ಅವ ಯಾಕೆ ಸುಮ್ಕೋತಾನೆ, ಗುರು ಏನಂದ, ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ, ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ. ಅವ ಶಿಷ್ಯ ಅಂದ ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ನಮಗೇನು ಏನ್ರಿ. ಹಾಂ ಈಗಿನ ಕಾಲದ ಗುರು ಶಿಷ್ಯರು ಯಾವನೊಬ್ಬ ಬೆಳ್ಳಿ ಪಾತ್ರಕ್ಕೆ ತಂದು ಭಕ್ತರ ಮನೆಗೆ ಇಟ್ಟಿದ್ನಂತ. ಶಿಷ್ಯ ಒಂದು ಎಂಟು ದಿವಸ ನಾ ಊರಿಗೆ ಹೋಗ್ತಾನೆ, ನಿನ್ನ ಮನೆ ಅಲ್ಮರೆಗಳು ಹ್ಞೂ ಯಪ್ಪ ತಗೊಂಡು ತೊಗೊಂಡು ಒಯ್ದು ಅಲ್ಮರೆಗೆ ಇಟ್ಟ. ಇಟ್ಟುಕೊಳ್ಳಿ ದಿನ ಗುರುವಿಗೆ ಅಂದ ಏನು ಬೇಡ್ತನದೆಲ್ಲ ಮಾಡ್ತೀನಿ ಸಾವ, ಏನು ಬೇಡ್ತನದ ಮಾಡ್ತೀನಿ ಸಾವ. ಅವ ಅಂದ್ರೆ ಅಂದ, ಏ ಇವತ್ತು ಅಡಿಗೆ ಭಾರಿ ಆಗೈತೆ ನೋಡು ಮಲ್ಲಣ್ಣ ಅಂದ್ಕೊಳ್ಳೇನ. ಯಪ್ಪ ನಂದೇನದೇ ಅಪ್ಪ, ಎಲ್ಲ ನಿನ್ನ ಪಾದ ಪುಣ್ಯನ. ಹೆಂಗೆ ಮಾಡ್ತ, ಎಲ್ಲ ನಿನ್ನ ಪಾದ ಪುಣ್ಯ. ಕಡೆಗೆ ಹದಿನೈದು ದಿವಸ ಆದ ಬಳಕೆ ಅಂದ, ನಾ ನಡಿತೀನಿಪ್ಪ, ಇನ್ನ ಮಡದ ಕಡೆ ಯಾರು ಇಲ್ಲ, ನಡಿತೀನಿ ನಾ, ಅವು ನಾ ಪಾದರಕ್ಷೆ ಇಡ್ಲಾಕ ಕೊಟ್ಟಿದ್ನಲ್ಲ ಕೊಡೋನು. ಯಪ್ಪ ಮತ್ತೆ ನಾ ದಿನ ಹೇಳ್ತಿದ್ನಲ್ಲ, ಏನು ಹೇಳ್ತಿದ್ದಿ, ಎಲ್ಲ ನಿನ್ನ ಪಾದ ಪುಣ್ಯ. ಮತ್ತೆ ಪಾದ ಪುಣ್ಯ ಅಂದ್ರೆ ಏನು ಒಂದವ, ಅವೇ ಮಾರಿನಿ ತಂದು ನಿನಗೆ ಮುಣಸ್ಲಾಕತ್ತೀನಿ ಅಂದವ. ಗುರುವಿನ ಪಾದರಕ್ಷೆನೇ ಮಾರಿ ಬಂದು ಉಣಸವ್ರ, ಕಣ್ಣು ಕೊಟ್ಟತ್ ಉಣಸವ್ರ ಅದ ಏನ್ರಿ.
ಯಾವನೋ ಒಬ್ಬ ಲಿಂಗ ದೀಕ್ಷೆ ಮಾಡ್ಕೊಂಡಿನ್ನತ್ತ. ಲಿಂಗ ದೀಕ್ಷೆ ಮಾಡ್ಕೊಳಗ ಅನಿಸ್ತಾರಿಲ್ರಿ ಏನ್ರಿ, ಹೇಳ್ತಾರಿಲ್ಲ, ನಿನ್ನ ತನು ಮನ ಧನ ಗುರುವಿಗೆ ಅಂದ ಅರ್ಪಣೆ ಮಾಡಿ ಎತ್ತಿಕೊಂಡು ನಾನು ಹಾಂ ಗುರುಗಳು ಅನಿಸಿದ್ರು ಅನ್ನ ಅಂದ ಬಳಕ ಅಂದ ಮುಂದೆ ಅವನಿಗೆ ಲಿಂಗ ದೀಕ್ಷೆ ಮಾಡಿದ್ರು, ಎಲ್ಲ ಆಯಿತು. ಮುಂದೆ ಒಂದು ಐದಾರು ತಿಂಗಳು ಬಿಟ್ಟು ಅವ ಏನು ಲಿಂಗ ದೀಕ್ಷೆ ಮಾಡ್ಕೊಂಡಿದ್ದ ಗುರು ಉಪದೇಶ ತೊಗೊಂಡಿದ್ನಲ್ಲ, ಅವನ ಹೊಲ್ದಾಗ ಹುಣಸಿ ಗಿಡ ಇತ್ತು. ಪಾಪ ಗುರುಗಳು ಮಠಕ್ಕೆಂದ ಹುಣಸಿಕಾಯಿ ಬೇಕಂತಂದು ಅವ ನಾಲ್ಕು ಹುಣಸಿಕಾಯಿ ಕಡ್ಕೊಂಡ್ರೈತತ್ತ ಗಿಡ ಹತ್ಯಾರ. ಇವ ಶಿಷ್ಯ ಕೆಳಗೆ ಬಂದಾನ. ಕೆಳಗೆ ಬಂದ ಯಾವ ಒಲೆ ಅವ ಅನ್ನತ್. ಏ ನಾಯಿನೋ ನಿನ್ನ ಗುರು, ಯಾವ ಗುರು ಒಲೆ? ಏ ನಿನಗೆ ಉಪದೇಶ ಮಾಡಿದ ಗುರು. ಏ ನೀ ಉಪದೇಶಕ್ಕೆ ಮಾಡಲಿಕ್ಕೆ ಏನಕ್ಕೆ ಮಾಡ, ಮೊದಲು ಕೆಳಗೆ ಮಾನಿ. ಅಲ್ಲೋ ನೀ ಮತ್ತೆ ಉಪದೇಶ ಮಾಡಕ್ಕೆ ಹೇಳಿದಿಲ್ಲ, ತನು ಮನ ಧನ ಎಲ್ಲ ನಿನಗೆ ಕೊಡ್ತೀನಿ ಅಂತ ಹೇಳಿದಿಲ್ಲ. ಹೌದು, ತನು ಮನ ಧನ ಕೊಡ್ತೀನಿ ಅಂತ ಹೇಳಿ, ಹುಣಸಿಕಾಯಿ ಕೊಡ್ತೀನಿ ಅಂತ ಹೇಳಿನ. ತನು ಮನ ಧನ ಕೊಡ್ತೀನಿ ಅಂತ ಹೇಳಿ, ನಾನು ಹುಣಸಿಕಾಯಿ ಕೊಡ್ತೀನಿ ಅಂತ ಹೇಳಿನಿ. ನೀ ಹಿಂಗೆ ಪ ನೀ ಮೆಣೆ ಹುಣಸಿಕಾಯಿ ಮೆಣಸಿನಕಾಯಿ ಅಂತೇಳಿ ಬಂದೆ ನೀನು ಉಪದೇಶ ಬೇಡ ಏನು ಬೇಡ, ನಿಂದ ನೀ ತೊಗೊಂಡು ಹೋಗಂತವ. ಏನ್ರಿ ಇಂಥ ಗುರು ಶಿಷ್ಯರು ಇವತ್ತಿನ ದಿನಮಾನದಾಗ? ಅವತ್ತಿನ ದಿನಮಾನದಾಗ ನೋಡ್ರಿ, ಅವ ಗುರುಲಿಂಗಪ್ಪ ಮಹಾರಾಜ ದೊಡ್ಡಪ್ಪ ಮಹಾರಾಜ ಅಂದ ಖುಷಿ ಪಟ್ಟತ್ಯಪ್ಪ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ಏನದ ಏನ್ರಿ? ಗುರುವಿಗಾಗಿ ಮೀಸಲಾಗಿರ್ತಕ್ಕಂಥ ಶರೀರ ಏನ್ರಿ ಗುರುವಿಗಾಗಿ ಅಂದ ಒಂದು ಒಂದು ಕಣ್ಣು ಅರ್ಪಣೆ ಹಾಕದ ತಿಳ್ಕೊಂಡಂದ್ರ ಇದಕ್ಕಿಂತ ಮತ್ತೊಂದು ಸೌಭಾಗ್ಯ ಇಲ್ಲಪ್ಪ. ಆಯ್ತಪ್ಪ, ನಿನ್ನ ಮನೆಗೇನ್ರಿ ಏನ್ರಿ ಇತ್ತಂತ ನಾ ಕಣ್ಣು ಕೊಡ್ತೀನಿ ಅನ್ನೋ. ಅವ ಮನೆ ಮಾಲಕ ಏನು ಮಾಡ್ದ, ಇದೇನು ಕಣ್ಣು ಕೊಡ್ತದ ತಿಳ್ಕೊಂಡ್ ಹೋಗಿ ಚಾಕು ತಂದು ಕೊಟ್ಟ. ಯಾವಾಗಿಂದ ಚಾಕು ತಂದು ಕೊಟ್ಟ ನಗಲಕತ್ತಿದ್ದ ದೊಡ್ಡಪ್ಪ ಮಹಾರಾಜ ನಕ್ಕೊಂತಂದ ಏನು ಮಾಡ್ದ, ಆ ಕಣ್ಣಾಗೆ ನಿಂಗೆ ಚಾಕು ಚುಚ್ಕೊಂಡು ಆ ಕಣ್ಣಿನ ಗುಡ್ಡಿನ ಕಿತ್ತಂದ ಅವನು ಗೌಡನ ಕೈ ಕೊಟ್ಟ. ಅವ ಅಂದ, ಬುದ್ಧಿಗಿದ್ದಿ ಎಲ್ಲಿಟ್ಟಿದೆ ಅಂದ ಅವ ಗೌಡ. ಯಾ ಗುರು ಯಾ ಶಿಷ್ಯನೋ ಯಾರ ಸಲುವಾಗಿ ಯಾ ಕಣ್ಣ ಕಳ್ಕೊಳಕತ್ತಿ ಹುಚ್ಚುಕೊಟ್ಟಿ? ಏ ಹುಚ್ಚು ಸಾಧು, ಹಿಂಗಾದ್ರೆ ನೀನು ಜೀವನ ಮಾಡೋಕ್ಕಾಗಂಗಿಲ್ಲ ಯಪ್ಪ, ನೀ ಅವು ಯಾವ ಮಾತಾಡ್ಬೇಡ, ಮೊದಲು ನನ್ನ ಗುರು ಅಂದ ಹಸ್ತು ಕೂತಾನ, ಎಂದೂ ಬೇಡದಂತ ನನ್ನ ಗುರು ಇವತ್ತು ಇನ್ನೊಂದು ಹೋಳಿಗೆ ಕೇಳಕತ್ತಾನ, ಅದಕ್ಕೆಂದ ಇನ್ನೊಂದು ಹೋಳಿಗೆ ನೀಡಪ್ಪ ಅಂತಂದಾಗ ಗಾಬರಿಯಾಗಿ ಗೌಡ ಅಂತಾನೆ, ಏ ಇವನಿಗೆ ಇನ್ನೊಂದು ಸುಡ ಹೋಳಿಗೆ ತಂದು ನೀಡತ್ತಂದ. ಆ ಜೋ ಜೋಳಿಗೆಗಂದ ನೀಡಿಸ್ಕೊಂಡು ಓಡೋಡಿ ಬಂದ, ಒಂದು ಕೈ ಅಂದ ಕಣ್ಣಿಗೆ ಹಚ್ಕೊಂಡ ಓಡೋಡಿ ಬಂದ. ಬರುದ್ರಾಗಂದ, ಯಾಕೆ ಹೋದೊಡೆ ಲೇಟ್ ಆಯ್ತಲ್ಲ? ಹಾಂ ಇಲ್ಲಪ್ಪ, ಅದು ಸುಡಾದ್ ಮಾಡಕತ್ತಿದ್ರ ಅದಕ್ಕೆ ಲೇಟಾಗಿ ಮಾಡೇ ಕೊಡ್ತೀನಿ ಎತ್ತುಕೊಂಡಂದ್ರು, ಅದಕ್ಕೆ ಅಂದ ಲೇಟ್ ಆಗ್ಯದ ಎತ್ತುಕೊಂಡಂದ. ಮತ್ತೆ ಅದೊಂದು ಹೋಳಿಗೆ ಅಂದ ನೀಡ್ದ, ನೀಡಿ ಅಂದ ಇದ್ರ ಕೂತಂದ ಉಣಸದ. ಉಣಸದ ಬಳಕೆ ಅಂದ ಸುಮ್ಮಿರ್ಬೇಕಿಲ್ಲ ಶಂಕರಲಿಂಗ ಸೇವೆಗಳು ದೊಡ್ಡ ಅಂದ್ರು. ಏನಪ್ಪ ಅಂದ, ಯಾಕೋ ಇನ್ನೊಂದು ಕೇಳಕತ್ತದ ಮಗನ ಭಾಳ ರುಚಿಯಾಗೆ ಹೋಳಿಗೆ ಅಂದ. ಯಾಕೋ ಇದು ಇನ್ನೊಂದು ಅಂದ ಹೋಳಿಗೆ ಕೇಳಕತ್ತದ ತಿಳ್ಕೊಂಡಂದಾಗ, ಯಪ್ಪ ನೀ ಚಿಂತೆ ಮಾಡಬೇಡ, ಹಿಂಗೆ ಹೋದವನೇ ಹಿಂಗೆ ಬರ್ತೀನಿ ಎತ್ತಿಕೊಂಡಂದು ಮತ್ತೆ ಓಡೋಡಿ ಬಂದ. ಒಂದು ಕಣ್ಣು ಕೊಟ್ಟು ಬಂದಾನ. ಯಾವಾಗಂದ ಓಡಾಡಿ ಅಂದ ಅದೇ ಮನೆಗೆ ಬಂದು ಭಿಕ್ಷಾ ಅಂದಿ ಅಂದ. ಅವ ಮನೆ ಮಾಲಕಂತಾನ, ಯಾರಿಗಾಗಂದ ಯಾಕೆ ಕಣ್ಣು ಕಳ್ಕೊತೆ ಹುಚ್ಚುಕೊಡಿಸೋದು, ಸುಮ್ಮ ಹೋಗು ಏನ್ರಿ ನೀ ಸುಮ್ಮ ಹೋಗತ್ತಂದ. ಇಲ್ಲಪ್ಪ, ಈಗ ಇದೊಂದು ಕಣ್ಣು ಕುಡಕ್ಕೆ ಬಂದಿನ ನನ್ನ ನಮ್ಮ ಅಪ್ಪಗೆ ಅಂದ ಇನ್ನೊಂದು ಒಂದು ಹೋಳಿಗೆ ಕುಡಿಯಬೇಕು ನೀ ಎತ್ತಿಕೊಂಡದು. ಯಾವಾಗಿಂದ ಅವ ಕೇಳೋದಕ್ಕಿಂತ ಮೊದಲೇ ಇವ ಕಣ್ಣು ಕೆತ್ತಿ ಅವನ ಕೈಯಾಗ ಕೊಟ್ಟನ ದೊಡ್ಡಪ್ಪ ಮಾರದ್ರಿ. ಯಾವಾಗಿಂದ ಕಣ್ಣು ಕಿತ್ತಂದ ಕೈಯಾಗಿಂದ ಕೊಟ್ಟ ಅವ ಗೌಡಂದ ಗಾಬರಾಗಂದ, ಏ ಒಂದು ಬೇಡ ಎರಡು ಹೋಳಿಗೆ ನೀಡಿ ಅವನಿಗೆ ಎತ್ತುಕೊಂಡಂದು. ಯಾವಾಗಿಂದ ಎರಡು ಹೋಳಿಗೆ ನೀಡಿದ್ರು, ಅದನ್ನು ತೊಗೊಂಡಂದ ಎರಡು ಮೂರು ಸರಿ ತಿರುಗಾಡಿದ್ನಲ್ಲ, ದಾರಿ ಗೊತ್ತದಂಗಾಗಿತ್ತು. ಕೈಯಾಡ್ಸ್ಕೊತ ಕೈಯಾಡ್ಸ್ಕೊತ ಗುರುವಿನ ಹತ್ರ ಬಂದ.
ಬರುದ್ರಾಗಂದ ಗುರುಗಳು ಗಂಗಾಳ ಇಟ್ಕೊಂಡು ಕುಂತಿದ್ರು. ಯಾವಾಗಿಂದ ಗುರುವಿನ ಎದುರಿಗೆ ಅಂದ ಜೋಳಿಗೆ ಇಟ್ಟಂದ ಎರಡು ಕೈಯಿಂದ ಕಣ್ಣಿಗೆ ಹಿಡ್ಕೊಂಡಂದ ಕುಂತ. ಏನ್ರಿ ಗುರುವಿನ ಎದುರಿಗೆ ಅಂದ ಜೋಳಿಗೆ ಇಟ್ಟ ಎರಡು ಕೈಯಿಂದ ಕಣ್ಣಿಗೆ ಅಂದ ಹಿಡ್ಕೊಂಡು ಕುಂತ. ಅವಾಗಿಂದ ಶಂಕರಲಿಂಗ ಶಿವಗಳು ಕೇಳಿದ್ರು, ದೊಡ್ಡ ಮತ್ತೆ ಎರಡು ಕಣ್ಣು ಯಾಕೆ ಮುಚ್ಕೊಂಡಿದ್ವು ಅಂದ್ರು. ಯಪ್ಪ, ಎಂದೂ ಬೇಡಲಾರ್ದ ಜೀವ, ಎಂದೂ ಬೇಡಲಾರ್ದ ನಮ್ಮಪ್ಪ ಇವತ್ತು ಬೇಡ ಬಗಿಸಿಂದ ಹೋಳಿಗೆ ಉಣ್ಣಕತ್ತಿಯಲ್ಲ, ಅದಕ್ಕೆ ಈ ಪಾಪಿ ಕಣ್ಣುಗಳು ನೋಡಿ ಎಲ್ಲಿ ನಿನಗೆಂದ ದೃಷ್ಟಿ ಆದಿತ್ತು, ನೆದರಾದಿತ್ತು, ನಿನ್ನ ಹೊಟ್ಟೆಗಿಟ್ಟಿ ಕಡ್ದಿತ್ತ ತಂದು ಅದಕ್ಕೆ ನಾನು ಮುಚ್ಕೊಂಡು ಕೂತೀನಪ್ಪ ಅಂದ. ನೋಡ್ರಿ, ಅದಕ್ಕೆ ನಾನು ಕಣ್ಣುಗಳು ಮುಚ್ಕೊಂಡು ಕೂತೀನಿ. ಯಾವ ಅವ ಅಲ್ಲಿಲ್ಲ, ದೊಡ್ಡಪ್ಪ ಮಹಾರಾಜ ಅಲ್ಲಿಲ್ಲ, ನಿನ್ನ ಸಲುವಾಗಿ ಹೋಮರಯ್ಯ ಏನ್ರಿ ಹೋಳಿಗೆ ಸಲುವಾಗಿ ಅಂದ್ರೆ ಎರಡು ಕಣ್ಣು ಕೊಟ್ಟಂದ್ರೆ ಹೋಳಿಗೆ ತಂದಿನ ಎತ್ತಿಕೊಂಡು ಅಲ್ಲಿಲ್ಲ. ಏನಂತಾನ ಏನ್ರಿ ಏನಂತಾನ, ಎಂದೂ ಬೇ ಬಯಸಿ ಬೇಡಲದೆ ಏನ್ರಿ ಉಣ್ತಕ್ಕಂಥ ಗುರು ಇವತ್ತು ನೀನಾಗಿನಿಂದ ಬೇಡಿ ಇವತ್ತು ಹೋಳಿಗೆ ಉಣ್ಣಕತ್ತಿದೆಯಲ್ಲ, ಅದಕ್ಕೆ ಈ ಕಣ್ಣುಗಳು ನೋಡಿ ಎಲ್ಲಿ ನೀನು ಹೊಟ್ಟೆಗಿಟ್ಟಿ ಕಡ್ದಿತ್ತು, ಎಲ್ಲಿ ನಿನಗೆ ನೆದರಾಗಿತ್ತಪ್ಪ, ಅದಕ್ಕೆಂದ ಕೈ ಅಂದ ಕಣ್ಣಿಗೆ ಹಚ್ಕೊಂಡು ನೀನು ಎತ್ತಿಕೊಂಡು. ಶಂಕರಲಿಂಗ ಶಿವಗಳಂದ್ರತ, ಹುಚ್ಚ ನಿಂದಿಂದ ಹೆಂಗೆ ನೆದರಾಕದಲೇ ನನಗ, ನೀ ಯಾರು ಸೇವಾ ಮಾಡ್ತೀಯಲ್ಲ, ನೀ ತಾಯಿ ಇದ್ದಂಗೆ ಹೋ ಮಗ. ನೋಡ್ರಿ ಗುರುಗಳು ಏನಂತಾರ, ನನಗೆ ಉಣಿಸ್ತಿದ್ದಿ ತಿನ್ನಿಸ್ತಿ ಅಂತ ತಿಳ್ಕೊಂಡಂದ್ರ ನೀ ಬ್ಯಾರೆ ಅಲ್ಲಲೇ, ನನಗೆ ನೀ ತಾಯಿ ಇದ್ದಂಗೆ. ತಾಯಿ ಮಗನ ಮಗ ಉಣೋದು ನೋಡಿದ್ರ ಎಲ್ಲರ ನೆದರ್ ಆಕತ್ತೇನೋ, ಉಂಡಟ್ಟಂದ ಖುಷಿ ಆಕತ್ತಿಲ್ಲ. ನೀ ಖುಷಿ ಪಡವ ನೀನು, ಆದ್ರೆ ನೀನ್ ನೆದರು ಮಾಡವಲ್ಲ. ತೆಗಿ ಕೈ ತೆಗಿ, ಆ ಇಲ್ಲಪ್ಪ ಅಂದ್ರೆ ಗುರುವಿಗಂದ ಕಣ್ಣು ಕೊಟ್ಟು ಬಂದಿನಿ ಎತ್ತುಕೊಂಡೊಂದು ಈ ಕಣ್ಣು ಇಲ್ಲಾರ್ದಿಂದ ಹೆಂಗೆ ಗೊತ್ತು ಮಾಡ್ಬೇಕು? ಒಂದ್ ವೇಳೆ ಇದು ನೋಡಿಬಿಟ್ನಂದ್ರ ಅವ ಉಣದೇ ಬಿಡ್ತಾನ ಹೋಳಿಗೆ. ಅದಕ್ಕೆ ಆ ಕೈ ಅಂದ ಕಣ್ಣಿಗಂದ ಹಿಡ್ಕೊಂಡು ಕೂತಾನ, ಬಿಡು ದೊಡ್ಡ ಬಿಡು, ಇಲ್ಲಪ್ಪ ನೀವು ಊಟ ಮಾಡು, ನೀವು ಊಟ ಮಾಡಿ, ಇದು ಇದು ನೋಡಬಾರ್ದು, ಪಾಪಿ ಕಣ್ಣುಗಳು ನೋಡಬಾರ್ದಪ್ಪ, ಅದಕ್ಕೆ ನೀವು ಊಟ ಮಾಡ ತಗೊಂಡು ದೊಡ್ಡಪ್ಪ ಮಾಡಿದೆ ಅಂದ. ಇಲ್ಲಲೇ ನನಗೇನಾಗಂಗಿಲ್ಲ, ನೀ ತಾ ತಾಯಿ ಇದ್ದಂಗೋ ದೊಡ್ಡಪ್ಪ, ತಾಯಿ ಇದ್ದಂಗೆ, ನೀವು ತೆಗಿ ಕೈ ತೆಗಿ. ಇಲ್ಲಪ್ಪ ನಾ ಕೈ ತೆಗಂಗಿಲ್ಲ, ನೀವು ಊಟ ಮಾಡು. ಯಾವಾಗ ಅಂದ ದೊಡ್ಡಪ್ಪ ಮಹಾರಾಜಗ ಶಂಕರಲಿಂಗ ಶಿವಗಳಂದ್ರು, ಮಗನ ದೊಡ್ಡ ನೀ ಕೈ ತೆಗಿಲ್ಲ ಅಂದ್ರೆ ನಾವು ಊಟನೇ ಮಾಡಂಗಿಲ್ಲ ತಗೊಂಡು ಸೆಟ್ಕೊಂಡ್ರು. ಯಾವಾಗ ನೀ ಅಂದ ನೀ ಕೈ ಕಣ್ಣಿಗೆ ಎದ್ದು ಹಿಡಿದಿರ್ತಕ್ಕಂಥ ಕೈ ತೆಗಿಲಿಲ್ಲ ತಕೊಂಡ್ರ ನಾ ಊಟನೇ ಮಾಡಂಗಿಲ್ಲ ತಕೊಂಡಂದಾಗಪ್ಪ, ಈ ನನ್ನಿಂದ ನೀ ಊಟ ಬಿಡ್ಬೇಡಪ್ಪ, ಈಗ ನಾ ಕೈ ತೆಗಿತೀನಿ ತಕೊಂಡಂದು ಯಾವಾಗ ಎರಡೂ ಕಣ್ಣಿಗೆ ಅಂದ ಕೈಯನ್ನು ಹಿಡ್ದಿಂದಲ್ಲ, ಈಗ ಯಪ್ಪ ನಾ ನಾ ಎರಡೂ ಕೈಯನ್ನು ತೆಗೆದಿನ ತಕೊಂಡಂದು ಯಾವಾಗ ಎರಡೂ ಕೈ ತೆಗೆದ ಮೊದಲು ಕಣ್ಣು ಹೆಂಗಿತ್ತು ಹಂಗೆ ಇದ್ದು. ಏನ್ರಿ ಮೊದಲ ಕಣ್ಣು ಹೆಂಗಿದ್ವಲ್ಲ ಹಂಗ ಇದ್ದು. ಅವಾಗಿಂದ ದೊಡೆಯ ಗುರುಲಿಂಗ ಇವತ್ತು ನನ್ನ ಮನಸ್ಸಿಗೆ ತೃಪ್ತಿ ಆಯ್ತು ಮಗನ, ಇವತ್ತು ನಡಿ, ಇವತ್ತು ಸಾಕಿನ ಮಠಕ್ಕೆ ಹೋಗೋಣ ತಿಳ್ಕೊಂಡು ಒಳ್ಳೆ ಅರ್ಧ ದಾರಿಗಿನಂದ ಏನ್ರಿ ಬಂತಾಳ ಮಠಕ್ಕಂದ ಕರ್ಕೊಂಡು ಬಂದು ಯಾವ ದೊಡ್ಡಪ್ಪ ಗುರುಲಿಂಗಪ್ಪ ಮಹಾರಾಜರಿಗೆ ಏನ್ರಿ ಸ್ವತಃ ಸದ್ಗುರುನಾಥ ಮನಸ್ಸಿಗಂದ ಖುಷಿಯಾಗಿ, ಯಾಕಂದ್ರೆ ಪರೀಕ್ಷೆ ಮಾಡ್ತಾರ ಏನ್ರಿ ಒಬ್ಬ ಗುರುವಿನಿಂದ ಉಪದೇಶ ಪಡಿಬೇಕಾದ್ರ ಏನ್ರಿ ಗುರುವಿನಿಂದ ಏನಾದ್ರೂ ಕೂಡ ನಾವು ಪಡಿಬೇಕಾಗಿತ್ತು ಅಂತ ಸುಮ್ ಸುಮ್ಮನೆ ಕೊಡ್ಲಕ್ಕಾಗಂಗಿಲ್ಲ. ಏನ್ರಿ ಒಂದು ಕಡೆಗೆ ನಾನು ನಿನ್ನೆ ನಿಮ್ಗೊಂದು ಮಾತು ಹೇಳಿದೆ, ನಾನು ಒಂದು ಕಡೆಗೆ ಭಕ್ತನಾಗಿರ್ತಕ್ಕಂಥ ಗುರುವಿನನ್ನ ಪರೀಕ್ಷೆ ಮಾಡಬೇಕು. ಗುರು ಯೋಗ್ಯ ಅದನೇನಿಲ್ಲ, ಕಂಡ ಕಂಡವ್ರಿಗೆ ಅಂದ ಬೀಳೋದ್ರಿಂದ ನಾವು ಏನು ಮಾಡ್ತೀವಿ ಅಂತಕೊಂಡು ಕೇಳಿದ್ರೆ ನಾವು ಅಧರ್ಮೀಯರಾಗ್ತೀವಿ ಹೊರತಾಗಿ ಧರ್ಮವಂತರಿಂದ ಆಗಕ್ಕಾಗಂಗಿಲ್ಲ. ಆ ಗುರುವಿನನ್ನು ಕೂಡ ಪರೀಕ್ಷೆ ಮಾಡಬೇಕು. ಗುರು ಯೋಗ್ಯ ಅದನೇನಿಲ್ಲ, ಗುರು ಜ್ಞಾನಿ ಅದನೇನಿಲ್ಲ, ಗುರು ತಪಸ್ವಿ ಅದನೇನಿಲ್ಲ ಅನ್ನೋದನ್ನ ಭಕ್ತರು ಗುರುವಿನನ್ನ ಪರೀಕ್ಷೆ ಮಾಡಬೇಕು. ಏನ್ರಿ ಗುರುನು ಕೂಡ ನಾವು ಭಕ್ತರನ್ನ ಪರೀಕ್ಷೆ ಮಾಡಿನೇ ಉಪದೇಶ ಮಾಡ್ತಾನೆ ಹೊರತಾಗಿ ಗಡಿಗೆ ಸುಟ್ಟದ ತಂದಾಗನೆ ಅದು ಅಂದ ಯೋಗ್ಯ ಅಲ್ರಿ ನೀರು ತುಂಬಾಕ.
ಏನ್ರಿ ಯಾವಾಗಂದ ಬಂತನಾಳ ಶಂಕರಲಿಂಗ ಶಿವಗಳು ಅಂತಾರ, ಆ ದುಡಿಯ ಬಾ ಇನ್ನ ಆ ಬಾ ತಿಕ್ಕೊಂಡೊಂದು ಕರೆದಂದ ಅಪ್ಕೊಂಡು ಏನ್ರಿ ಅವನ ಈಟು ಸಲುವಾಗಿ ಅಂದ ಎಷ್ಟು ಕಷ್ಟಪಟ್ಟು ದುಡಪ್ಪ ತಿಕ್ಕೊಂಡೊಂದು ಹಿಂಗೆ ಕಣ್ತುಂಬ ನೀರು ತೆಗೆದು ಬಾಲೆ ಸ್ನಾನ ಮಾಡಿ ಬಾ ನಿನಗೆ ಉಪದೇಶ ಮಾಡ್ತೀನಿ ತಿಕ್ಕೊಂಡೊಂದು ಹೋಗಿ ಶಂಕರಲಿಂಗ ಶಿವಗಳು ಸ್ನಾನ ಮಾಡ್ಯಾರ. ಹೋಗಿ ಗದ್ಗಿ ಮ್ಯಾಗಂದ ಕುಂತಾರ. ದೊಡ್ಡಪ್ಪ ಮಹಾರಾಜ ಸ್ನಾನ ಮಾಡ್ಕೊಂಡು ಬಂದು ಎದುರಿ ಕುಂತಾನ. ಏನ್ರಿ ಹೇಳ್ತಾರಲ್ಲ ಬಸವಣ್ಣವರು, ಕೇಳಿರಿ ಕೇಳಿರಿ ಒಂದು ವಿಚಿತ್ರವ, ಗುರು ಎಂಬ ಗಂಡನು ಶಿಷ್ಯನೆಂಬ ಹೆಂಡತಿಯು ಹಸ್ತ ಮಸ್ತಕದ ಸಂಯೋಗದ ಕೂಟವ ಕೂಡಲು. ಯಾವಾಗ ಸದ್ಗುರುನಾಥ ನಮ್ಮ ಮಸ್ತಕದ ಮೇಲೆ ಒಂದು ಹಸ್ತ ಅಂತಕ್ಕಂಥ ಇಟ್ಟು ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವನ್ನ ಇಷ್ಟಲಿಂಗ ರೂಪದೊಳಗ ನಮ್ಮ ಅಂಗೈ ಒಳಗೆ ಅಂದ ಕೊಡ್ತಾರ. ಏನ್ರಿ ಹೇಳ್ತಾರಲ್ಲ ಪರಮಾತ್ಮ ಪರಮಾತ್ಮ ಹೆಂಗದನಂತ ನಿಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಭಾಳ ಮಂದಿಯಿಂದ ನಾವು ತಿಳ್ಕೊಂಡಿವಿ ಪರಮಾತ್ಮನ ನೋಡ್ರಿ ಏನ್ರಿ ತಿಳ್ಕೊಂಡ್ರೆ ನೀವು ನೋಡಿದ ಪರಮಾತ್ಮನೇ ಬೇರೆ. ನೀವು ನೋಡಿರಿಲ್ಲ ಪರಮಾತ್ಮನ, ನೀವು ನೋಡಿದ ಪರಮಾತ್ಮ ಯಾರು ಒತ್ತುಕೊಂಡಂದ್ರ ಆ ಜಟ ಬಿಟ್ಟಾನ ಏನ್ರಿ, ಕೊಳ್ಳಗ ಹಾವು ಹಾಕೊಂಡಾನ, ರುದ್ರಾಕ್ಷಿ ಹಾಕೊಂಡಾನ, ಕೈಯಾಗ ಡಮರು ಹಿಡ್ದಾನ, ಆ ಒಂದು ಕೈಯಾಗ ಕಮಂಡಲ್ ಹಿಡ್ದಾನ, ಹಿಂಗೆಲ್ಲ ನೀವು ನೋಡಿರ್ತೀರಿ. ಆದ್ರೆ ನಾವು ನೋಡಿರ್ತಕ್ಕಂಥ ಪರಮಾತ್ಮ ಅದು ಅಲ್ಲ, ನಮ್ಮ ಒಳಗಿರ್ತಕ್ಕಂಥ ಚೈತನ್ಯನೇ ಪರಮಾತ್ಮ, ಚೈತನ್ಯಾತ್ಮನೇ ಪರಮಾತ್ಮ. ಏನ್ರಿ ಪರಮಾತ್ಮನಿಗೆ ಅಕ್ಕ ಮಾದೇವಿ ಹೇಳ್ತಾರಲ್ಲ, ರೂಹಿಲ್ಲದ ಕೇಡಿಲ್ಲದ ಚಲುವಂಗಾನ್ ಒಲಿದಿನವ್ವ. ಅಕ್ಕ ಮಾದೇವಿ ಹೇಳ್ತಾರಲ್ರಿ, ರೂಪಿಲ್ಲ ಆಕಾರ ಇಲ್ಲ ಏನೂ ಇರ್ಲಾರ್ದಂತ ಅಂತ ರೂಪವಂತನಿಗೆ ಅದು ನಾವು ಒಲ್ದಿನ ಎತ್ತಿಕೊಂಡು ಹೇಳ್ತಾ.